ಮಾತ್ರ ಪಾತ್ರದಂತೆ ಹೋರಾಟ ನಮ್ಮ ಮಾತೆಲ್ಲ ಬಾರಿ ಪಿರ ಅಂಚ ನಮಗೆ ದಾಲ ರಿಸರ್ವೇಶನ್ ಇಜ್ಜಿ. We are the second highest tax payer in the state. ನಮ್ಮ ಈ ರಾಜ್ಯಡು ನಮ್ಮ ಹೈಯೆಸ್ಟ್ ಟ್ಯಾಕ್ಸ್ ಪೇಮೆಂಟ್ ಮಲ್ಪುನೆ ಪಂಡ ಒಂಜಿ ಬ್ಯಾಂಗ್ಳೂರು ಪುಂಡ, ರಡ್ಡನೇದಾಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದಾಗ. ಆಂಡ ನಮ್ಮ ಬೇಡಿಕೆ ದಾಲೆಜ್ಜಿ. ನಮ್ಮ ನಮ್ಮ ಏನು ರಾಜಕೀಯದಾಗ್ಲಪ್ಪ ನಿಖಿಲ ಬಾರಿ ಆ ಬೇಡಿಕೆ ಪೂರ ನಿಖಿಲ ಮಲ್ಪೊಡು. ನಿಖಿಲೇನು ಓಟು ಕೊಡುದು ಗೆಲ್ಪದ ನೆತ್ತಾನು. ಎಂಕೆಲ್ಲ ಬೇಡಿಕೆ ಉಂಟು. ಈತನೇಟದ ಬೇಡಿಕೆ ಯಾವಂದು ಏನು ಶಾಸಕ ಆಯ್ನ ನಿರಂತರ ಬೇಡಿಕೆ ಮಲ್ತೊಂದು ಬೊಡಾಪುನಂಚಿನ ವ್ಯವಸ್ಥೆಯನ್ನು ಖಂಡಿತ ಮಲ್ತೊಂದು ಬತ್ತೆ. ಇಲ್ಲಿ ಮೆಡಿಕಲ್ ಕಾಲೇಜಿನಂಕ ತಿಕ್ಕುನಂಚಿನ ಕೆಲಸ ಆತದೆ. ಕುಡಿಯುವ ನೀರಿಗೆ ಒಂಜಿ ಸಾವಿರದ ಕೋಟಿ ರೂಪಾಯಿ ಬರ್ಪುನ ಕೆಲಸ ಆತದೆ. ಮಾಲಿಂಗೇಶ್ವರ ದೇವಸ್ಥಾನ ಸುಮಾರು ಅಜಿಪ ಕೋಟಿ ರೂಪಾಯಿ ಅಭಿವೃದ್ಧಿ ಮಲ್ಪುನಂಚಿನ ಮಾಸ್ಟರ್ ಪ್ಲಾನ್ ಮಲ್ತೊಂದುಲ್ಲು. ಸಹಸ್ರಲಿಂಗೇಶ್ವರ ದೇವಸ್ಥಾನಕ್ಕೆ ಮುಪ್ಪತ್ತ ಮುನ್ನೂತ್ತ ಐವತ್ತ ಎರಡು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆತದೆ. ಇತಿಹಾಸ ಪುಟಟ್ಟು ಬರೆಯುವಂತಿನ ಅಭಿವೃದ್ಧಿಯನ್ನು ಪುತ್ತೂರು ಮಲ್ಪೊಡು ಮಾಡದೆ ಕನಸು ಉಂಟು. ನಮ್ಮ ಇಡೀ ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯಗೂ ಯಥಾ ಜನ ಭಕ್ತಾದಿಗಳು ದಿನಕ್ಕೆ ಬತ್ತೊಂದಿಲ್ಲ. ಸುಮಾರು ಒಂದರ ಲಕ್ಷ ಎರಡು ಲಕ್ಷ ಜನ ಬರ್ಪೇರು. ಆ ಭಕ್ತಾದಿಗಳೇ ನಮ್ಮ ಉಪ್ಪಿನಂಗಡಿಗಳ ಪುತ್ತೂರುಗಳ ಬರಡು. ಅಪ್ಪಗ ನಮ್ಮ ಪುತ್ತೂರದ ಅಭಿವೃದ್ಧಿ ಆಪುನಂಚಿನ ಕೆಲಸ ಆಪುಂಡು. ಐಕೆ ಪೂರ ನಿಗೆಲ್ಲ ಸಹಕಾರ ಬೋಡು. ರಾಜಕೀಯ ಮಲ್ಪುಣೆ ಬಜಿ ನಮ್ಮ ಓಟು ದಪ್ಪಗ ಮಾತ್ರ ರಾಜಕೀಯ ಮಲ್ಪುಡು. ಶಾಲೆಡ್ಲ ದೇವಸ್ಥಾನಡ್ಲ ರಾಜಕೀಯ ಮಲ್ಪುಣೆ ಬುಂಡ ನಮ್ಮ ಧರ್ಮಲ ಅಭಿವೃದ್ಧಿ ಆಪುಂಡು, ನಮ್ಮ ಜೋಕುಲ ಎಜುಕೇಶನ್ ಅಭಿವೃದ್ಧಿ ಆಪುಂಡು, ನಮ್ಮ ವಿಶ್ವಗುರು ಆಯನ ಸಾಧ್ಯ ಆಪುಂಡು. ಐಡ್ರಾದ ನಮ್ಮ ಓಲೋಳು ರಾಜಕೀಯ ಮಲ್ಪುಡ ಅಲ್ಪ ಮಲ್ಪುಣಂಚಿನ ಕೆಲಸ ಅವಡು. ಬಾಕಿ ದಿಟ್ಟು ಅಭಿವೃದ್ಧಿಗಾದ್ರೆ ಕೆಲಸ ಮಲ್ಪುಣ ಕೆಲಸ ಅವಡು. ಅಶೋಕ್ ರೈ ತಪ್ಪು ಮಾಡ್ತಾರನ ತಿದ್ದುನ ಕೆಲಸ ಮಲ್ಪುಲೆ. ಅಶೋಕ್ ರೈ ಎಡ್ಡೆ ಕೆಲಸ ಮಾಡ್ತಾರನ ಆಶೀರ್ವಾದ ಮಲ್ಪುಲೆ ಮಲ್ಪುನ ಪಾತ್ರ ಪನ್ನೊಂದು ಪ್ರೀತಿ ದೀದಿ ಈ ಕಾರ್ಯಕ್ರಮಕ್ಕೆ ನಿಗಲು ಪೂರ ಲೆತ್ತಿದ್ದಾರೆ. ಈಗ ಈ ಕಾರ್ಯಕ್ರಮ ಬರ್ತದೆ, ಭಾರಿ ಖುಷಿ ಆಗ್ತದೆ. ದುಂಬದ ಅಧಿವೇಶನ ಎಲ್ಲ ಕೂಡ ಆ, ಪ್ರಶ್ನೆ ಕೇಳುವ ನಮ್ಮ ತುಳುತ್ತ ಬಗ್ಗೆ, ಕೆಂಪು ಕಲ್ಲದ ಬಗ್ಗೆ, ದಕ್ಷಿಣ ಕನ್ನಡದ ಅಡಿಕೆದ ಬಗ್ಗೆ, ನಿನ್ನ ಬಗ್ಗೆ ಪೂರ ಪ್ರಶ್ನೆ ಕೇಳಿದ ಮುಖಾಂತರ ಈ ದಕ್ಷಿಣ ಕರ್ನಾಟಕ ನ್ಯಾಯ ಕೊರಪುಣಂಚಿನ ಕೆಲಸ ಮಲ್ಪ, ಪುತ್ತೂರದ ಅಭಿವೃದ್ಧಿಗೆ ಪ್ರಾಮಾಣಿಕತನವಾದ ಕೆಲಸ ಮಲ್ಪುವ ಪಣಪಣ ಪಾತ್ರ ಈ ಮಹಾಲಿಂಗೇಶ್ವರ ದೇವರನ್ನ ಕಂಡದ ಎದುರು ಪಣಪಣ ಪಾತ್ರ ಪಣ್ಣೊಂದು ಈಗಲೇ ಪೂರ ಶುಭ ಹಾರೈಕೆ ಮಲ್ತೊಂದು ಒಂಜಿ ವರ್ಷ ಆಯಿನಂಚಿನ ನೆಲ್ಲಿಕಟ್ಟೆ ಮಿತ್ರ ಮಂಡಳಿ ಬಜಿ ಕೆಸರುಡೊಂಜಿ ದಿನ ಮಾತ್ರ ಅತ್ತೆ ಬಡವರಿಗೆ ಬೊಪ್ಪುನ ಬೊಡಪುಣಂಚಿನ ಎಡೆಡ್ಡೆ ಕೆಲಸ.